ಎಷ್ಟಾದರೂ ಉಗ್ರರ ಪರ ಮಾತನಾಡ್ತಾರಲ್ಲ ಮನುಷ್ಯರ ಇವರು.
Highest number of terror attacks ಆಗಿರುವಂಥದ್ದು ನಿಮ್ಮ ಕಾಲದಲ್ಲಿ.
ಧರ್ಮ ಕೇಳಿ ಗುಂಡು ಹಾರಿಸಿಲ್ಲ ಎನ್ನುವ ಮರಿ ಖರ್ಗೆ. ಉಗ್ರ ವಿರುದ್ಧ ಮಾತಾಡೋಕೆ ಇಲ್ವಾ ನಾಲಿಗೆ? ನಮ್ಮ ಕೆಲವು ಕಾಂಗ್ರೆಸ್ ನಾಯಕರಿಗೆ ಒಂದು ಭ್ರಮೆ ಇದೆ. ಪಾಕಿಸ್ತಾನ ಅಥವಾ ಪಾಕಿಸ್ತಾನದ ಉಗ್ರರ ಪರವಾಗಿ ಮಾತಾಡಿದರೆ ಭಾರತೀಯ ಮುಸ್ಲಿಮರು ಖುಷಿಯಾಗ್ತಾರೆ ಅನ್ನೋ ಒಂದು ಮನೋಭಾವ ಇದೆ. ಅದ್ಯಾಕೆ ಇವರು ಮುಸ್ಲಿಂ ಟೆರರಿಸ್ಟ್ಗಳಿಗೂ ಭಾರತೀಯ ಮುಸ್ಲಿಮರಿಗೂ ಸಂಬಂಧ ಕಲ್ಪಿಸಿ ಮಾತಾಡ್ತಾರೋ ಗೊತ್ತಿಲ್ಲ.
Highest number of terror attacks ಆಗಿರುವಂಥದ್ದು ನಿಮ್ಮ ಕಾಲದಲ್ಲಿ, ಬಿಜೆಪಿ ಕಾಲದಲ್ಲಿ. ಬಿಜೆಪಿಯವರು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿ ತಗೊಂಡು ಆದ್ಮೇಲೆ ಇದಕ್ಕೆ ನೀವು ಉತ್ತರ ಯಾವಾಗ ಕೊಡ್ತೀರಿ? ಇಪ್ಪತ್ತೆಂಟು ಜನ ಸತ್ರು, ಇಪ್ಪತ್ತಾರು ಜನ ಇಂಡಿಯನ್ಸು, ಇಬ್ರು ಫಾರಿನರ್ಸು. ಅಲ್ಲಿ ಬಿಹಾರ ನೆಲದಲ್ಲಿ ನಿಂತ್ಕೊಂಡು ಗುಡುಗಂತೆ ಬೇರು ಸಮೇತ ಹುಡುಕಿ ಹುಡುಕಿ ಸಾಯ್ತೀವಿ ಅಂತಾರೆ. ಪುಲ್ವಾಮಾ ಅಟ್ಯಾಕ್ ಆದ್ಮೇಲೆ ಇದೇ ಇದೇ ಭಾಷಣ ಮಾಡಿದ್ರಲ್ಲ ಸ್ವಾಮಿ, ಚುನಾವಣೆಗೋಸ್ಕರ ಉಪಯೋಗಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ರಲ್ಲ, ನಾಚಿಕೆ ಆಗಲ್ವ ನಿಮಗೆ?
ಹೀಗೆ ಮಾಡ್ ಮಾಡಿಯೇ ತಮ್ಮ ವೋಟ್ ಬ್ಯಾಂಕ್ ಭದ್ರ ಮಾಡಿಕೊಳ್ಳುವ ಹುನ್ನಾರ ಇಂತಹ ಸಂದರ್ಭದಲ್ಲಿಯೂ ಮಾಡ್ತಾರೆ ಅಂದ್ರೆ ಇದೆಂತಹ ನೀಚತನವೋ ಗೊತ್ತಾಗ್ತಿಲ್ಲ. ಮೊನ್ನೆ ಕಾಶ್ಮೀರದ ಪಹಲ್ಗಾಂವ್ನಲ್ಲಿ ಉಗ್ರರು ಸುಮಾರು ಇಪ್ಪತ್ತೆಂಟು ಜನ ಹಿಂದೂಗಳನ್ನ ಬಲಿ ಪಡೆದಿದ್ದಾರೆ. ಗುಂಡು ಹಾರಿಸೋ ಮೊದಲು ಹಿಂದೂಗಳು ಹಾಗೂ ಮುಸ್ಲಿಮರನ್ನ ಪ್ರತ್ಯೇಕವಾಗಿ ನಿಲ್ಲಿ ಅಂತ ಹೇಳಿದ್ದಾರೆ. ನಂತರ ಹಿಂದೂಗಳನ್ನ ಗುರುತಿಸಿ ಅನುಮಾನ ಬಂದಾಗ ಪ್ಯಾಂಟ್ ಬಿಚ್ಚಿ ಪರೀಕ್ಷೆ ಮಾಡಿ ಗುಂಡು ಹೊಡೆದು ಸಾಯಿಸಿದ್ದಾರೆ. ಇದನ್ನೆಲ್ಲ ಕಣ್ಣಾರೆ ಕಂಡು ಬದುಕಿ ಬಂದಂತಹ ಪುಟ್ಟ ಮಕ್ಕಳು, ಹೆಂಗಸರು ಈ ವಾಸ್ತವ ಸತ್ಯವನ್ನ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಸನ್ಮಾನ್ಯ ಸಚಿವರಾದ ಪ್ರಿಯಾಂಕ ಖರ್ಗೆ ಮಾತ್ರ ಇಲ್ಲೂ ಎಂದಿನಂತೆ ತಮ್ಮ ಹಳೆಯ ಚಾಳಿಯನ್ನ ಮುಂದುವರೆಸಿದ್ದಾರೆ.
ಘಟನೆ ನಡೆದ ಸ್ಥಳದಲ್ಲಿಯೇ ಇಲ್ಲದಂತಹ ಒಬ್ಬಳು ಮಹಿಳೆಯ ವಿಡಿಯೋವನ್ನ ಆಧಾರವನ್ನಾಗಿ ಇಟ್ಕೊಂಡು ಕಾಶ್ಮೀರದಲ್ಲಿ ಉಗ್ರರು ಹಿಂದೂ ಮುಸ್ಲಿಂ ಅನ್ನೋ ಭೇದವಿಲ್ಲದೆ ಗುಂಡು ಹಾರಿಸಿದ್ದಾರೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಹೇಳ್ಕೊಂಡಿದ್ದಾರೆ. ಮರಿ ಖರ್ಗೆ ಪ್ರಕಾರ ಆ ಉಗ್ರರು ಎಷ್ಟು ಒಳ್ಳೆಯವರು, ಎಂತಹ ಸಮಾನತಾವಾದಿಗಳು, ಅವರಲ್ಲಿ ಹಿಂದೂ ಧರ್ಮದಲ್ಲಿರೋ ಹಾಗೆ ಭೇದ ಭಾವವೇ ಇಲ್ಲ, ಜಾತಿ ಮತ ಭೇದವಿಲ್ಲದೆ ಎಲ್ಲರನ್ನ ಕೊಲ್ತಿದ್ದಾರೆ ಅನ್ನೋದು ಪ್ರಿಯಾಂಕ ಖರ್ಗೆಯ ಸಮಾನತಾವಾದ. ಇವರ ಪ್ರಕಾರ ಉಗ್ರರು ಹಿಂದೂಗಳನ್ನ ಪರೀಕ್ಷೆ ಮಾಡಿ ಕೊಂದ್ರು ಅನ್ನೋದು ಬಿಜೆಪಿ ಹಾಗೂ ಆರ್ಎಸ್ಎಸ್ ಮಾಡಿದ ಕುತಂತ್ರ. ಇಂತಹ ಸಮಯದಲ್ಲೂ ಈ ಎಡಬಿಡಂಗಿಗಳಿಗೆ ಅಲ್ಲಿ ಯಾರೋ ಸಹಾಯ ಮಾಡಿದಂತಹ ಕೆಲವು ಮುಸ್ಲಿಮರ ವಿಷಯವೇ ದೊಡ್ಡದಾಗಿತ್ತೇ ಹೊರತು ಗುಂಡು ಹಾರಿಸಿದ ಕೊಲೆಗಡುಕ ಮುಸ್ಲಿಂ ಭಯೋತ್ಪಾದಕರಲ್ಲ. ಅವರ ವಿರುದ್ಧ ಮಾತಾಡಿದ್ರೆ ಅಥವಾ ಘಟನೆಯನ್ನ ಕಟುವಾಗಿ ಖಂಡಿಸಿದ್ರೆ ಇಲ್ಲಿನ ಮುಸ್ಲಿಮರೆಲ್ಲಿ ಬೇಸರ ಮಾಡ್ಕೊಳ್ತಾರೋ ಅನ್ನೋ ಆತಂಕ ಈ ಖರ್ಗೆಯದ್ದು. ಯಾರೋ ಪಾಕಿಸ್ತಾನಿ ಪ್ರೇರಿತ ಉಗ್ರನ ವಿರುದ್ಧ ಮಾತಾಡಿದ್ರೆ ಭಾರತೀಯ ಮುಸ್ಲಿಮರು ಯಾಕೆ ಬೇಸರ ಮಾಡ್ಕೊಳ್ಬೇಕು? ಆದ್ರೆ ಇವರು ಮೊದ್ಲಿಂದಾನೂ ಮಾಡ್ಕೊಂಡು ಬಂದಿದ್ದೇ ಇದನ್ನ. ನಮ್ಮ ಭಾರತೀಯ ಮುಸ್ಲಿಮರಿಗೂ ಅದನ್ನೇ ಅಭ್ಯಾಸ ಮಾಡಿಸಿದ್ದಾರೆ. ಎಲ್ಲಿಯ ತನಕ ಅಂದ್ರೆ ಈಗ ಇಲ್ಲಿನ ಮುಸ್ಲಿಮರಿಗೂ ಇವರು ಹೇಳೋದೇ ನಿಜ ಎನಿಸುವ ಪರಿಸ್ಥಿತಿ ಬಂದಿದೆ. ಇಷ್ಟಕ್ಕೂ ತಪ್ಪು ಮಾಡಿದ ಮುಸ್ಲಿಮರನ್ನ ಮುಸ್ಲಿಮರೇ ಕಟುವಾಗಿ ವಿರೋಧಿಸಿ ಅವರನ್ನ ದೂರ ಇಟ್ಟಿದ್ರೆ ಯಾರೋ ಕೆಲವು ಪಾಪಿಗಳು ಮಾಡೋ ಕ್ರೌರ್ಯಕ್ಕೆ ಎಲ್ಲ ಮುಸ್ಲಿಮರು ತಲೆ ತಗ್ಗಿಸೋ ಪ್ರಶ್ನೆ ಬರೋದೇ ಇಲ್ಲ. ಆಗ ಇಂತಹ ರಾಜಕೀಯ ನಾಯಕರು ಕೂಡ ಇದರಿಂದ ಬೇಳೆ ಬೇಯಿಸಿಕೊಳ್ಳೋದು ಸಾಧ್ಯವಾಗೋದಿಲ್ಲ. ಮಾತೆತ್ತಿದ್ರೆ ಇವರು ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನೋ ಒಂದು ಘೋಷ ವಾಕ್ಯವನ್ನ ಪದೇ ಪದೇ ಹೇಳ್ತಾರೆ. ಜಗತ್ತಿನ ಇಡೀ ಈ ಉಗ್ರ ಚಟುವಟಿಕೆ ನಡೀತಾ ಇರೋದೇ ಧರ್ಮದ ಹೆಸರಲ್ಲಿ. ಈಗಂತೂ ಧರ್ಮ ಯಾವುದು ಅಂತ ಕೇಳಿ ಕೇಳಿ ಗುಂಡು ಹಾರಿಸ್ತಿದ್ದಾರೆ. ಇಷ್ಟಾದ್ರೂ ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅಂತ ಯಾವ ಬಾಯಲ್ಲಿ ಹೇಳ್ತಿದಾರೋ ಗೊತ್ತಾಗ್ತಾ ಇಲ್ಲ. ಈ ವಿಚಾರದಲ್ಲಿ ಪಾಕಿಸ್ತಾನದಲ್ಲಿರುವಂತಹ ಎಷ್ಟೋ ವಿದ್ಯಾವಂತ ಮುಸ್ಲಿಮರು ಅರ್ಥ ಮಾಡಿಕೊಂಡ ಸತ್ಯವನ್ನ ನಮ್ಮಲ್ಲಿರುವಂತಹ ಕೆಲವು ಮುಸ್ಲಿಮರು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅಮಾಯಕ ಜನರ ಜೀವ ತೆಗೆಯೋ ಇಂತಹ ಉಗ್ರರನ್ನಾಗಲಿ, ಇತಿಹಾಸದ ಕೆಲವು ಲೂಟಿಕೋರ ಮುಸ್ಲಿಂ ರಾಜರನ್ನಾಗಲಿ ಇವರು ಯಾಕೆ ನಮ್ಮವರು ಅಂದ್ಕೋಬೇಕು? ಆದ್ರೆ ಇಂತಹ ಭಾವನೆಗಳನ್ನ ಬಿತ್ತಿಕೊಂಡೇ ನಮ್ಮ ಅನೇಕ ರಾಜಕಾರಣಿಗಳು ಇವತ್ತಿಗೂ ಮುಸ್ಲಿಮರನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡಿರೋದು.
ಹಾಗಾಗಿ ಈ ಖರ್ಗೆಯಂತವರಿಗೆ ಅಲ್ಲಿ ರಕ್ತ ಮಡುವಿನಲ್ಲಿ ಸತ್ತು ಬಿದ್ದಿದ್ದ ಹಿಂದೂಗಳಿಗಿಂತ ಯಾರೋ ಉಗ್ರರ ಭಾವನೆಯೇ ಮುಖ್ಯವಾಗುತ್ತೆ. ಅಲ್ಲಿ ಬಂದೂಕು ಹಿಡಿದು ಬಂದಿದ್ದ ರಾಕ್ಷಸರು ನೀನು ಯಾವ ಜಾತಿ ಅಂತ ಕೇಳಿಲ್ಲ, ಕೇಳಿದ್ದು ಯಾವ ಧರ್ಮ ಅಂತ. ಆದ್ರೆ ಇಲ್ಲಿ ನಾವು ಜಾತಿ ಜಾತಿಗಳ ಹೆಸರಲ್ಲಿ ಬೆಂಕಿ ಹೊತ್ತಿಸಿಕೊಂಡು ಧರ್ಮ ಹಾಗೂ ದೇಶವನ್ನ ಮರೀತಾ ಇದ್ದೀವಿ. ಈ ಖರ್ಗೆಯಂತವರು ಆ ಬೆಂಕಿಯಲ್ಲಿಯೂ ಚಳಿ ಕಾಯಿಸಿಕೊಂಡು ಬೀಡಿ ಹೊತ್ತಿಸಿಕೊಳ್ತಾ ಇರೋದು ಎಲ್ಲಕ್ಕಿಂತ ದೊಡ್ಡ ದುರಂತ.